ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಏನು, ಭಾರತದಾದ್ಯಂತ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಸಹ ಇದೊಂದೇ ಪ್ರಕರಣದ ಬಗ್ಗೆ ಚರ್ಚೆ ಆಗ್ತಾ ಇದೆ. ನೋಡೋದು ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾವ ವಿಚಾರ ಅಂತಂದ್ರೆ ನೋಡಿ, ಈ ಸುಹಾನು ಮತ್ತೆ ಈ ರಾಜ ರಘುವಂಶಿ ಇದ್ದಾರೆ, ಇವರ ಕೊಲೆ ಪ್ರಕರಣ. ಏನು ಮದುವೆಯಾಗಿ ಬರೇ ಒಂದು ತಿಂಗಳಲ್ಲೇನೆ ತನ್ನ ಗಂಡನನ್ನ ಹನಿಮೂನ್ಗೆ ಅಂತ ಕರ್ಕೊಂಡೋಗಿ ಕೊಲೆ ಮಾಡಿದಾಳೆ. ಯಾಕೆ ಈ ಮದುವೆ ಆದಂತ ಸಂದರ್ಭದಲ್ಲಿ ಈ ಪ್ರೀತಿ ಪ್ರೇಮ ಮಾಡುವಂಥವ್ರು ಈ ಅನೈತಿಕ ಸಂಬಂಧಗಳು ಕೊಲೆಗೆ ಯಾಕೆ ಕರ್ಕೊಂಡು ಹೋಗುತ್ತೆ, ಇದರ ಆಳಗಳ ಪೂರ್ತಿ ವಿಚಾರ ತಿಳ್ಕೊಳ್ಳೋಣ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ಈ ಕೊಲೆ ಪ್ರಕರಣದಲ್ಲಿ ಈ ಹುಡುಗಿ ಏನಿದ್ದಾಳೆ, ಈ ಹುಡುಗಿ ಏನೋ ಬಿಸ್ನೆಸ್ ಮಾಡ್ತಾರೆ, ಅವ್ರ ಆಫೀಸಲ್ಲೇ ಲೆಕ್ಕ ಬರೆಯುವಂತ ಹುಡುಗ, ಅಂತ ಹುಡುಗನ ಜೊತೆ ಪ್ರೀತಿ ಆಗಿರ್ತದೆ, ಪ್ರೀತಿಲಿರ್ತದೆ, ಮನೆಯಲ್ಲಿ ಒಪ್ಪಿರೋದಿಲ್ಲ. ಇನ್ನೊಬ್ಬ ಉದ್ಯಮಿ ಮಗ, 29 ವರ್ಷದ ಹುಡುಗ, ರಾಜ ರಘುವಂಶಿ ಅಂತ ಹುಡುಗನ ಹೆಸರು ಪಾಪ, ಕರ್ಕೊಂಡು ಮದುವೆ ಆಗಿದ್ದಾರೆ. ಮದುವೆ ಆಗಿ ಪ್ಲಾನ್ ಮಾಡಿ ಒಂದು 10 ದಿನ 15 ದಿನ ಆದ್ಮೇಲೆ ಹನಿಮೂನ್ಗೆ ಹೋಗೋದ, ಹೊರದೇಶಕ್ಕೆ ಹೋಗೋದ, ಎಲ್ಲೂ ಹೋಗೋದು ಬೇಡ, ಮೇಘಾಲಯಕ್ಕೆ ಹೋಗೋದ ಅಂತೇಳಿ ಭಾರತ ದೇಶದ ಹಿಮಾಲಯ ಪ್ರದೇಶಕ್ಕೆ ಕರ್ಕೊಂಡೋಗಿ ನೋಡಿ, ಅಲ್ಲಿ ಈ ಹುಡುಗ ಇಲ್ಲಿದ್ಕೊಂಡೆ ಅವ್ರ ಊರಲ್ಲಿ ಮಧ್ಯಪ್ರದೇಶದಲ್ಲಿ ಇಟ್ಕೊಂಡು ಸುಪಾರಿ ಕೊಟ್ಟು 3 ಜನ ಹುಡುಗರ ಜೊತೆಲಿ ಕಳಿಸಿ ಟ್ರೆಕ್ಕಿಂಗ್ ಕರ್ಕೊಂಡೋಗಿ ಕೊಲೆ ಮಾಡಿ ಪ್ರತಾಪಕ್ಕೆ ತಳ್ಳಿದ್ದಾರೆ. ಇವರು ಸ್ವಲ್ಪ ಉದ್ಯಮಿ ಆಗಿರೋದ್ರಿಂದ ಇಲ್ಲಿನ CM ಮಧ್ಯ Meghalaya CM ಚರ್ಚೆ ಮಾಡಿ ಇದೆಲ್ಲ ತನಿಖೆ ಮಾಡಿದ್ರ ಮೇಲೆ ಇವರಿಗೆ ಸಾಕ್ಷಿ ಸಮೇತ ಸಿಕ್ಕು ಬಿದ್ದ ಮೇಲೆ ಇವಳೇ ಸ್ವತಃ ಹೋಗಿ ಅರೆಸ್ಟ್ ಆಗಿದ್ದಾಳೆ. ನೋಡಿ, ಇದು ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಬೇಕು ನಾವು. ಈ ನಮ್ಮ ದೇಶ ಎಲ್ಲಿ ಸಾಗ್ತಾ ಇದೆ, ನಮ್ಮ ಯುವ ಜನತೆ ಎಲ್ಲಿಗೆ ಸಾಗ್ತಾ ಇದೆ, ನಮ್ಮ ಈಗಿನ ಯುವಕರು ಯುವತಿಯರು ಮುಂದಿನ ಪೀಳಿಗೆಗೆ ಅಥವಾ ಈಗಿನ ಯುವತ ಯುವತಿಯರಿಗೆ ಏನ್ ಸಂದೇಶ ಕೊಡ್ತಿದ್ದಾರೆ ಇದರಿಂದ ನೋಡಿ. ಪ್ರೀತಿಸಿ ಮನೆಯಲ್ಲಿ ನೀವು ಒಪ್ಪಿಗೆ ತಗೊಂಡು ಮದುವೆ ಆದ್ರೆ ಅದೊಂಥರ ಲೆಕ್ಕಾಚಾರ. ಪ್ರೀತಿಸಿ ಬಲವಂತವಾಗಿ ಬೇರೆ ಕಡೆ ಮದುವೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವು ಅದನ್ನ ಏನ್ ಮಾಡ್ಬೇಕು, ಇಷ್ಟ ಇಲ್ಲ ಅಂತ ಮದುವೆ ಆದ್ರೂ ಮದುವೆ ಬದುಕಿ ಬಾಳಿ ನೋಡ್ಬೇಕು. ಇಲ್ಲ ಅಂತಂದ್ರೆ ಕೊಲೆ ಪ್ರಕರಣದ ಜೊತೆಗೆ ಕೊಲೆ ಮಾಡೋ ಅಂತಕ್ ಹೋಗ್ಬಾರ್ದು. ತಪ್ಪು ಮಾಡಿರೋದು ನಿಮ್ಮ ಮನೆ ತಂದೆ ತಾಯಿ ಮತ್ತೆ ನೀವು. ಏನು ಈ ಹೆಣ್ಮಕ್ಳು ಕೊಲೆ ಮಾಡಿದಾಳೆ, ಈ ಹೆಣ್ಣು ತಪ್ಪು ಮಾಡಿದ್ದಾರೆ, ಇವ್ರ ಮನೆಯವ್ರು ತಪ್ಪು ಮಾಡಿದ್ದಾರೆ, ತಿಳಿಸಿದ್ದಾರೆ, ಬಲವಂತವಾಗಿ ಮದುವೆ ಮರ್ಯಾದೆ ಹೋಯ್ತದೆ ಅಂತ ಬೇರೆ ಕಡೆ ಮದುವೆ ಮಾಡಿ ಕಳ್ಸಿದ್ದಾರೆ. ಆ ಹುಡುಗ ಆ ಫ್ಯಾಮಿಲಿ ಎಲ್ಲಿ ತಪ್ಪು ಮಾಡಿದೆ, ಹೋಗಿ ಕೊಲೆ ಮಾಡಿದ್ರೆ ಇದರಿಂದ ಲಾಭ ಏನು? ಕಾನೂನಾತ್ಮಕವಾಗಿ ಈ ತರ ಹುಡುಗನ ವಿಷಯ ತಿಳಿಸ್ಬೇಕು. ತಿಳಿಸ್ಬಿಟ್ಟು ವಿಚ್ಛೇದನ ತಗೊಂಡು ನೀವು ಪ್ರೀತಿಸಿದವ್ರ ಜೊತೆ ಇರಬೇಕು. ಅದನ್ನ ಬಿಟ್ಬಿಟ್ಟು ನೀವು ಕೊಲೆ ಮಾಡ್ಕೊಂತ ಹೋದ್ರೆ ಎಲ್ಲಿಗೆ ಸಾಕ್ತದೆ ನೋಡಿ. ಎಲ್ಲಿಂದ ಎಲ್ಲಿಗೋದ್ರೂ ಈ ನಡುವೆ ಅತಿ ಹೆಚ್ಚು ಅನೈತಿಕ ಸಂಬಂಧಗಳು ಹೆಚ್ಚಾಗ್ತಾ ಇದೆ. ಅದನ್ನ ಕೊಲೆ ಹಂತಕ್ಕೆ ಅಥವಾ ಬಿಟ್ಟೋಗೋದು, ಅಥವಾ ಮದುವೆ ಆಗಿ 10 ವರ್ಷ 20 ವರ್ಷ 15 ವರ್ಷ ಮಕ್ಕಳಿದ್ರು ಸಹ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನಾಗಿರ್ತದೆ ಅಂದ್ರೆ ಇವರ ಇಂದ್ರಿಯ ಸುಖಗಳು, ಇವರ ಬಯಕೆಗಳು, ಇವರ ಆಸೆಗಳೇ. ನೋಡಿ, ಜನರೇಷನ್ ಗ್ಯಾಪ್ ಆಗಿರ್ತದೆ. ಮದುವೆ ಆಗಿ 15 ವರ್ಷ 20 ವರ್ಷ 30 ವರ್ಷ ಆಗಿರ್ತದೆ, ಅಥವಾ 10 ವರ್ಷ 15 ವರ್ಷ ಆಗಿರ್ತದೆ. ಈಗ ಕೆಲವು ವರ್ಷಗಳಿಂದ ಈ ಸೋಷಿಯಲ್ ಮೀಡಿಯಾ ಅತಿ ಹೆಚ್ಚಾಗಿ ಒಂದು 10 ವರ್ಷ 8 ವರ್ಷದಿಂದ ಹೆಚ್ಚಾಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರೋದೆಲ್ಲ ಆಸೆಗಳು ಇವ್ರಿಗ ಏನು ಉತ್ತೇಜನಗೊಳಿಸ್ತದೆ. ನಾವು ಆ ರೀತಿ ಇರಬೇಕು, ಈ ರೀತಿ ಅಂತ ಇರಬೇಕು ಅಂತಾರೆ. ಇವ್ರ ಮನೆ ಸಂಪಾದನೆ ನೋಡ್ರೆ 10,000, 20,000, 15,000, 25,000 ಇರ್ತದೆ. ಇವ್ರು ಆಸೆ ಪಡೋದೆಲ್ಲ 1 ಲಕ್ಷ, 2 ಲಕ್ಷ, 3 ಲಕ್ಷ ಖರ್ಚು ಮಾಡುವಂಥ ಜಾಗಗಳಿಗೆ ಹೋಗ್ಬೇಕು, ಕಾರ್ಗಳು ತಗೊಬೇಕು, ಮನೆ ತಗೊಬೇಕು, ಬಟ್ಟೆಗಳು ಹಾಕ್ಬೇಕು ಅಂತ. ಅಂದ್ರೆ ಎದುರುಗಡೆ ಮನೆಯವ್ರು ಹಾಕಿದ್ದಾರೆ, ಹಿಂದ್ಲು ಮನೆಯವ್ರು ಹಾಕಿದ್ದಾರೆ, ನಮ್ಮ ಸ್ನೇಹಿತ ಹಾಕಿದ್ದಾರೆ, ಇವ್ರು ಹಾಕಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲುಯೆನ್ಸ್ ಆಗ್ತಾರೆ, ಹೋಗ್ಬಿಟ್ಟು ಈ ಅನೈತಿಕ ಸಂಬಂಧಕ್ಕೆ ಬೀಳ್ತಾರೆ. ನೋಡಿ, ಬೆಳಿಗ್ಗೆ ಇದ್ರೆ ಪಾಪ ಗಂಡ ಆದವನು ಅಥವಾ ಹೆಂಡತಿ ಆದವರು ಇಬ್ರು ಸಮಾನವಾಗಿ ನೋಡೋಣ. ನೋಡಿ, ಕೆಲಸ ಆಯ್ತು, ಮನೆ ಆಯ್ತು ಅಂತಿರ್ತಾರೆ. ಯಾವಾಗ ಈ ಸೋಷಿಯಲ್ ಮೀಡಿಯಾಗಳೆಲ್ಲ ಶುರು ಆಯ್ತು ಅವಾಗಿಂದ ಇದೆಲ್ಲ ಹೆಚ್ಚಾಗ್ತಾರೆ ಸ್ನೇಹಿತರೆ. ತುಂಬಾ ಆಳವಾಗಿ ಅರ್ಥ ಮಾಡ್ಕೊಬೇಕು. ಅನೈತಿಕ ಸಂಬಂಧ ಕಾರಣ ಆಗೋದು ಇಷ್ಟೇ ಉದ್ದೇಶಕ್ಕಾಗಿರ್ತದೆ. ನೋಡಿ, ಎಲ್ಲಾ ಮನುಷ್ಯರಿಗೂ ಪ್ರೀತಿ ಬೇಕು, ಪ್ರೀತಿಯಿಂದ ಮಾತಾಡ್ಸೋರ್ ಬೇಕು, ಅವರ ಕಷ್ಟ ಸುಖಗಳನ್ನ ತಿಳ್ಕೊಳ್ಳೋರ್ ಬೇಕು. ನೋಡಿ, ಒಳ್ಳೆ ಗಂಡ ಆಗಿರ್ತಾನೆ, ಹೆಂಡತಿ ಕೆಟ್ಟವಳಾಗಿದ್ರೆ ನೋಡಿ, ಗಂಡ ಸಂಪಾದನೆ ಮಾಡ್ಕೊಂಡು ಮನೆಗೆ ತಂದು ಹಾಕ್ತಾ ಇರ್ತಾನೆ, ಮನೆ ಕುಟುಂಬ ಜವಾಬ್ದಾರಿ ವಹಿಸ್ತಾನೆ, ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಂತ ಕೆಲ್ಸಕ್ಕೆ ಹೋಗ್ತಾನೆ ಇದೆ ಅಂದ್ರೆ ಅತಿ ಹೆಚ್ಚು ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತಾರೆ. ನೋಡಿ, ಬೆಳಗ್ಗೆಯಿಂದ ಸಾಯಂಕಾಲದಲ್ಲಿ ಅತಿ ಹೆಚ್ಚು ಪ್ರೆಷರ್ ಇರ್ತದೆ, ಟೆನ್ಷನ್ ಇರ್ತದೆ, ಗಂಡ ಹೆಂಡತಿ ಮಕ್ಕಳು ಸಮಯ ಅಲ್ಲಿ ಕೊಡೋದಿರ್ತದೆ. ನೋಡಿ, ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ಒಳ್ಳೆ ಹೆಣ್ಮಕ್ಳಾದವರು ಅವ್ರು ಗೌರವ ಕೊಟ್ಟು ಬದುಕಬೇಕು. ನೋಡಿ, ಏನು ಮಿಲಿಟ್ರಿಗೆ ಸೇರ್ಕೊಂತಾರೆ ಜನ, ಯೋಧರು 6 ತಿಂಗಳಿಗೋ 3 ತಿಂಗಳಿಗೋ ರಜಕ್ಕೆ ಬರ್ತಾರೆ ಅಷ್ಟೇ. ಒಂದ್ ತಿಂಗಳು, ವರ್ಷಕ್ಕೆ ಒಂದ್ಸತಿ, ಒಂದ್ ತಿಂಗಳು 15 ದಿವಸ ರಜಕ್ಕೆ ಬರ್ತಾರೆ. ನೋಡಿ, ಅಲ್ಲಿವರೆಗೂ ಅವ್ರು ಎಂತಿದ್ದೀರಿ, ಎಷ್ಟು ಎಷ್ಟು ಅನ್ಯೋನ್ಯವಾಗಿರ್ತಾರೆ, ಎಷ್ಟು ಪ್ರೀತಿ ಪಾತ್ರದಿರ್ತಾರೆ. ನೋಡಿ, ಏನಾಗುತ್ತೆ, ಈ ಕಾಲಕ್ರಮೇಣ ವಯಸ್ಸಾಯ್ತಾ ವಯಸ್ಸಾಯ್ತಾ ಮದುವೆ ಆಗಿ ಒಂದ್ ವರ್ಷ, ಒಂದ್ ಸ್ವಲ್ಪ ಒಂದ್ ವರ್ಷನೇ ಅಥವಾ 2 ವರ್ಷನೇ ಅನ್ಯೋನ್ಯತೆ ಇರ್ತದೆ. ಅದಾದ್ಮೇಲೆ ಒಂದ್ 5 ವರ್ಷ, 6 ವರ್ಷ, 8 ವರ್ಷ, 3 ವರ್ಷ, 4 ವರ್ಷ ಹಿಂಗ್ ಮುಂದೆ ಹೋಯ್ತಾ ಹೋಯ್ತಾ ಏನಾಗುತ್ತೆ, ಇವರಲ್ಲಿ ಆಟೋಮೆಟಿಕ್ ಆಗಿ ಸ್ವಲ್ಪ ಪ್ರೀತಿ ಕಮ್ಮಿ ಆಗಿರ್ತದೆ, ಜವಾಬ್ದಾರಿಗಳು ಹೆಚ್ಚಾಗಿರ್ತದೆ, ಮಕ್ಕಳನ್ನ ಬೆಳೆಸ್ಬೇಕು, ಮನೆ ಕುಟುಂಬ ನಡೆಸ್ಬೇಕು, ಮತ್ತೆ ಈ ಇದೆಲ್ಲ ಸಂಸಾರ ಜಂಜಾಟದಲ್ಲಿ ಬ್ಯುಸಿ ಆಯ್ತಾರೆ ಗಂಡ್ಮಕ್ಳು. ಇವ್ರೇನ್ ಮಾಡ್ತಾರೆ, ಇವ್ರ ಹಳೆ ಏನು ಸ್ನೇಹಿತರಿರ್ತಾರೆ ಅಂಥವ್ರಿಗೆ ಮೆಸೇಜ್ ಮಾಡೋದು, ಗುಡ್ ಮಾರ್ನಿಂಗ್ ಗುಡ್ ನೈಟ್ಗಳು ಕಳ್ಸೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದಾಗೋದು, ಅಥವಾ ಫ್ರೆಂಡ್ ಫ್ರೆಂಡ್ ಮುಖಾಂತರ ಆಗೋದು, ಅಥವಾ ಹೊಸ ಸ್ನೇಹಿತರುಗಳನ್ನ ಬೆಳೆಸ್ಕೊಳ್ಳೋದು, ಇವ್ರಿಗೆ ಸಣ್ಣ ಸಣ್ಣದಾಗಿ ಹೊಗಳೋದು, ಸಣ್ಣ ಸಣ್ಣದಾಗಿ ಮಾತಾಡೋದ್ರಿಂದ ಮತ್ತೆ ಅದೆಲ್ಲ ತಿರುಗುತ್ತದೆ. ಇವ್ರು ನಮ್ಮನ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ, ನನ್ನ ಗಂಡನ ನನ್ನ ಕೇರೆ ಮಾಡೋದಿಲ್ಲ, ನನ್ನ ಮಾತಾಡ್ಸೋದೇ ಇಲ್ಲ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ ಇವರು ಅನೈತಿಕ ಸಂಬಂಧಗಳಿಗೆ ಬೀಳ್ತಾರೆ. ನಂತರ ಈಗೇನಾರ ಒಳ್ಳೆ ಒಳ್ಳೆ ಹೆಂಡತಿ ಆಗಿದ್ದು ಅಥವಾ ಒಳ್ಳೆ ಕೆಟ್ಟ ಗಂಡ ಆಗಿದ್ರೆ ಅವನೇನ್ ಮಾಡ್ತಾನೆ ನೋಡಿ, ಹೆಂಡತಿ ಯಾವಾಗೂ ಬೋರಿಂಗ್ ಆಗಿರ್ತಾಳೆ, ಮನೆಗೆ ಬಂದ್ರೆ ಬರೀ ಜಗಳ ಮಾಡ್ತಾಳೆ, ನನ್ನ ಜೊತೆ ಪ್ರೀತಿ ಇರೋದಿಲ್ಲ, ಪ್ರೀತಿಯಿಂದ ನೋಡೋದಿಲ್ಲ, ಪ್ರೀತಿಯಿಂದ ನಾನು ಹೇಳೋ ರೀತಿ ಇರೋದಿಲ್ಲ, ಮಾತಾಡೋದಿಲ್ಲ, ಒಳ್ಳೆ ರೀತಿ ಅಡುಗೆ ಮಾಡೋದಿಲ್ಲ, ಬರೇ ನನ್ನ ಮೇಲೆ ದೂಷಣೆ ಮಾಡ್ತಾಳೆ, ಅವಮಾನ ಮಾಡ್ತಾಳೆ, ಬರೇ ದುಡ್ಡು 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 ಅಂತಾಳೆ, ಮತ್ತೆ ನನ್ನ ಅವಮಾನ ಮಾಡ್ತಾಳೆ, ಒಂದ್ ದಿವಸಕ್ಕೂ ಒಂದು ಪ್ರೀತಿಯಿಂದ ನೋಡೋದಿಲ್ಲ, ನಮ್ಮ ತಂದೆ ತಾಯಿನ ಪ್ರೀತಿಯಿಂದ ನೋಡೋದಿಲ್ಲ, ಅಥವಾ ನಮ್ಮ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದಾಗ ಏನ್ ಮಾಡ್ತಾರೆ, ಅವ್ರ ಹತ್ರ ದುಡ್ಡು ಇರ್ತದೆ, ಸಂಪಾದನೆ ಮಾಡ್ತಾ ಇರ್ತಾರೆ, ಅವರು ಸುತ್ತಮುತ್ತ ಇರುವಂತಹ ಯಾರು ಹಳೆ ಗೆಳತಿಯರು ಅಥವಾ ಹೊಸ ಸಂಬಂಧಗಳು ಬೀಳ್ತಾರೆ, ಅಲ್ಲಿ ಮಾತಾಡ್ತಾರೆ. ಎಂಥ ವ್ಯಕ್ತಿಗಳಿಗೂ ಪ್ರೀತಿ ಬೇಕು ತಾನೆ, ಪ್ರೇಮ ಬೇಕು ತಾನೆ ಅಲ್ವಾ, ಇಂದ್ರಿಯ ಸುಖಗಳು ಬೇಕು ತಾನೆ. ಅದಕ್ಕೋಸ್ಕರನೇ ಇವೆಲ್ಲವನ್ನು ಸಹ ಮಾಡೋದು, ಬರೇ ಕೇವಲ ಇಂದ್ರಿಯ ಸುಖಗಳಿಗೋಸ್ಕರನೇ. ನೋಡಿ, ಪ್ರೀತಿಯಿಂದ ಮಾತಾಡ್ಸೋರ್ಬೇಕು ಮನುಷ್ಯನಿಗೆ. ಪ್ರೀತಿ ಇಲ್ಲ ಅಂತಂದ್ರೆ ಮನುಷ್ಯ ಬದುಕೋದಕ್ಕೆ ಅಸಾಧ್ಯ. ಪ್ರಾಣಿ ಪಕ್ಷಿಗಳ ರೀತಿ ಅಲ್ಲ ಮನುಷ್ಯ. ಇವ್ನಿಗೆ ಸದಾ ಯಾರನ್ನ ಹೊಗಳ್ತಾ ಇರ್ಬೇಕು, ಸಭಾಷ್ ಅಂತ ಇರ್ಬೇಕು, ಅವನ ಸಣ್ಣ ಪುಟ್ಟ ಕೆಲಸಗಳನ್ನ ಅದನ್ನ ಅಪ್ರಿಷಿಯೇಟ್ ಮಾಡ್ತಾ ಇರ್ಬೇಕು.
ಪ್ರೀತಿ ನೀಡ್ತಾ ಇರಬೇಕು. ಹಾಗೆ ಅವನ ಇಂದ್ರಿಯ ಸುಖಗಳನ್ನು ನೀಡ್ತಾ ಬರಬೇಕು, ಗಂಡೆ ಆಗ್ಲಿ ಹೆಂಡತಿ ಆಗ್ಲಿ. ನೋಡಿ, ಈ ಪ್ರೇಮಿಗಳಲ್ಲೂ ಸಹ ಇದೇ ಸೇಮ್ ಇರ್ತದೆ, ಮದುವೆ ಆಗಿರೋದಿಲ್ಲ ಅಷ್ಟೇನೆ. ಅವರು ಇಲ್ಲಿ ಅವರ ಅಳತೆ ಮೀರಿ, ಅವರ ಯೋಗ್ಯತೆ ಮೀರಿ ಆಸೆ ಪಟ್ಟಿರ್ತಾರೆ. ಅಥವಾ ಇನ್ನೊಂದು ಬೆಟರ್ ಆಪ್ಷನ್ ಬಂತು ಅಂತಂದ್ರೆ ಆ ಹುಡುಗನ್ ಬಿಟ್ಟು ಆ ಹುಡುಗನ, ಈ ಹುಡುಗನ್ ಈ ಹುಡುಗಿ ಬಿಟ್ಟು ಆ ಹುಡುಗಿನ, ಈ ರೀತಿ ಹುಡ್ಕೊಂಡು ಹುಡ್ಕೊಂಡು ಹೋಯ್ತಾ ಇರ್ತದೆ. ಎತ್ತ ಸಾಕ್ತಾ ಇದೆ ನೋಡಿ. ನಮ್ಮ ಹಿರಿಯರುಗಳು ಮಹಾಭಾರತ ಆಗ್ಲಿ, ರಾಮಾಯಣ ಆಗ್ಲಿ, ಬೇರೆ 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 ಎಲ್ಲಾ ಇತಿಹಾಸಗಳು ಇದೆಲ್ಲ ನಮ್ಗೆ ತಿಳಿಸ್ಕೊಟ್ಟಿರೋದು ಏನಕ್ಕೆ ಅಂತಂದ್ರೆ, ಯಾವ ರೀತಿ ಮನುಷ್ಯ ನಿಮ್ಮ ಇಂದ್ರಿಯ ಸುಖಗಳೆಲ್ಲ ತ್ಯಜಿಸಿ ಅನ್ಯೋನ್ಯವಾಗಿ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಬದುಕಬೇಕು, ವೈರಾಗ್ಯದಿಂದ ಬದುಕಬೇಕು ಅಂತಂದ್ರೆ ನಿಮ್ಮಲ್ಲಿ ನಮ್ಮ ಇತಿಹಾಸ ಇರಬೇಕು, ನಮ್ಮ ದೇವರುಗಳ ಬಗ್ಗೆ ತಿಳ್ಕೊಂಡಿರ್ಬೇಕು, ನಮ್ಮ ಋಷಿ ಮುನಿಗಳ ಬಗ್ಗೆ ತಿಳ್ಕೊಂಡಿರ್ಬೇಕು, ನಮ್ಮ ಇತಿಹಾಸ ಹೇಗಿದೆ ಅಂತ ತಿಳ್ಕೊಬೇಕು ಅಲ್ವಾ? ನೋಡಿ, ಇದೆಲ್ಲ ಏನು ಮೋಸದ ಮಾಯದ ಜಂಜಾಟ. ಈ ಮಾಯದ ಸುಳಿನಲ್ಲಿ ಬೀಳಬಾರ್ದು. ನಮ್ಮ ಆರು ಗುಣಗಳೇನಿದೆ ಇದನ್ನೆಲ್ಲ ನಾವು ಹಿಡಿದಿಟ್ಕೊಬೇಕು ಅಂತಂದ್ರೆ ನೀವು ಭಗವಂತನ ಧ್ಯಾನ ಮಾಡಬೇಕು, ಸ್ಮರಣೆ ಮಾಡಬೇಕು, ಭಗವಂತನ ಜೊತೆ ಇರಬೇಕು, ನೀವೇ ಸಾಕ್ಷಾತ್ ಭಗವಂತ ರೂಪದಲ್ಲಿ ಇರಬೇಕು. ಸದಾ ಒಳ್ಳೆಯದನ್ನೇ ಚಿಂತನೆ ಮಾಡಬೇಕು, ಒಳ್ಳೇದನ್ನೇ ಮಾತಾಡ್ತಾ ಇರಬೇಕು, ಒಳ್ಳೇದನ್ನೇ ವಿಚಾರ ತಿಳ್ಕೊಂತ ಇರಬೇಕು. ಗಂಡ ಸರಿ ಇಲ್ವಾ, ಆಯ್ತು ನೀವಾದ್ರೂ ಕರೆಕ್ಟಾಗಿರಿ. ಹೆಂಡತಿ ಸರಿ ಇಲ್ವಾ, ನೀವಾದ್ರೂ ಕರೆಕ್ಟಾಗಿರಿ. ನಿಮ್ಮ ಮುಂದಿನ ಪೀಳಿಗೆ ಏನು ಹುಟ್ಟಿದೆ ಅದಕ್ಕಾದ್ರೂ ಒಳ್ಳೆ ಮಾರ್ಗದರ್ಶನ ನೀಡಕ್ಕಾಗುತ್ತೆ, ಅದಕ್ಕೆ ಒಳ್ಳೆ ದಾರಿ ತೋರ್ಸೋಕ್ಕಾಗುತ್ತೆ. ನೋಡಿ, ನೀವು ಮಾಡುವಂತ ಕರ್ಮದ ಫಲ ನಿಮ್ಮನ್ನ ಬಂದು ತಲುಪೇ ತಲುಪ್ತದೆ. ನೀವು ಗಂಗಾ ನದಿನಲ್ಲಿ ಮುಳುಗಿದ್ರು ಅಷ್ಟೇ, ಏನೇ ಹೋಮ ಹವನ ಮಾಡಿದ್ರು ಅಷ್ಟೇ, ಯಾವೇ ಗುಡಿ ಗುಂಡಾರ ಸುತ್ತರೂ ಅಷ್ಟೇ, ಅದು ನಿಮ್ಮನ್ನ ತಟ್ಟದಿರ ಬಿಡೋದೇ ಇಲ್ಲ. ನೋಡಿ, ಒಂದು ಋಷಿ, ಒಂದು ಕತೆ ಹೇಳ್ತೀನಿ ಉದಾಹರಣೆಗೆ. ಒಂದು ಋಷಿ ಗಂಗೆ ಮಾತೆಯನ್ನು ಕೇಳ್ತಾನೆ, ಗಂಗಾ ಮಾತೆ, ಈ ಜನ ಎಲ್ಲ ಇಷ್ಟೊಂದು ಜನ ಬಂದು ಮುಳುಗಿ ನಿಮ್ಮ ನದಿನೆಲ್ಲ ಅಸಹ್ಯ ಮಾಡಿ ಮಲಿನ ಮಾಡ್ತಾ ಇದಾರಲ್ಲ, ನಿಮ್ಗೇನು ಅದ್ರ ಗಲೀಜಾಗಲ್ವಾ, ನಿಮ್ಗೇನು ನೀವು ಅಪವಿತ್ರ ಆಗಲ್ಲ ಅಂತ. ನಾನೆಲ್ಲ ಪವಿತ್ರ ಆಯ್ತೀನಿ ಅಂತ ಹೇಳ್ಬಿಟ್ಟು ಸೀದಾ ಹೋಗಿ ಸಮುದ್ರಕ್ಕೆ ಬಿಡ್ತಾರೆ ನೀರು, ನಾನು ಸಮುದ್ರಕ್ಕೆ ಸೇರ್ತದೆ ಅಂತಂತಾರೆ ಗಂಗೆ ಮಾತೆ. ಆ ಋಷಿ ಹೋಗಿ ಮತ್ತೆ ಆಗ ಸಮುದ್ರದ ಕೇಳಿದ್ರೆ, ನಾನೆಲ್ಲ ಪವಿತ್ರ ಆಯ್ತೀನಿ, ನಾನು ಮತ್ತೆ ಸೂರ್ಯನ ಶಾಖದಿಂದ ಮೋಡಮಾಗಿ ಮೇಘವಾಗಿ ಮತ್ತೆ ಮೋಡಕ್ಕೆ ಆಕಾಶಕ್ಕೆ ಕಳಿಸ್ಬಿಡ್ತೀನಲ್ವಾ ಅಂತ ಸಮುದ್ರ ದೇವರು ಹೇಳ್ತಾನೆ. ಮತ್ತೆ ಅಲ್ಲಿಂದ ಋಷಿ ಹೋಗಿ ಸಮುದ್ರ ಮೇಘ ಆಕಾಶ ಅಂತ ಕೇಳಿದ್ರೆ, ನಾನೆಲ್ಲಪ್ಪ ಇಟ್ಕೊಂತೀನಿ, ಮತ್ತೆ ಅದನ್ನ ಮಳೆ ರೂಪದಲ್ಲಿ ಭೂಮಿಗೆ ತಂದ್ಬಿಡ್ತೀನಿ ಅಂತ ಹೇಳ್ತಾರೆ. ನೋಡಿ, ಮತ್ತೆ ಭೂಮಿ ಹೇಳ್ತದೆ, ನೋಡಿ ಯಾರ್ಯಾರು ಏನೇನ್ ಪಾಪ ಮಾಡಿದ್ದಾರೆ ಅದನ್ನ ನೀತಿ ಮತ್ತೆ ಅದನ್ನ ಬೆಳೆಸಿ ಆ ಪಾಪದ ಗಂಟು ದೊಡ್ಡದು ಮಾಡಿ ಮತ್ತೆ ಅವ್ರಿಗೆ ಆಹಾರ ರೂಪದಲ್ಲಿ ತಲುಪಿಸ್ತೀನಿ, ಮತ್ತೆ ಮನುಷ್ಯರಿಗೆ ಹೋಗಿ ಸೇರ್ತದೆ ಅಂತ ಅಂತಾರೆ. ನೋಡಿ, ಇದು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಪ್ರಕೃತಿನಲ್ಲಿ ಎಲ್ಲಾ ಪ್ರಾಣಿ ಪಕ್ಷಿಗಳು ಅದು ಹುಟ್ಟಿನ ಜನ್ಮದಿಂದ ಏನ್ ಬಂದಿರ್ತದೆ, ಭಗವಂತ ನೀಡಿರ್ತಾನೆ, ಅದೇ ಪ್ಯಾಟರ್ನ್ ಅಲ್ಲೇ ಬದುಕಿರ್ತದೆ, ಅದೇ ಪ್ಯಾಟರ್ನ್ ಅಲ್ಲೇ ಸತ್ತಿರ್ತದೆ. ಯಾವುದೇ ಪ್ರಾಣಿ ಪಕ್ಷಿಗಳಿಂದ ಪ್ರಕೃತಿಗಾನ ಆಗೋದೇ ಇಲ್ಲ. ಇಷ್ಟೊಂದೆಲ್ಲ ತಿಳುವಳಿಕೆ ಇದೆ, ಇಷ್ಟೊಂದೆಲ್ಲ ಬುದ್ಧಿ ಕಲ್ತಿದೀವಿ, ಇಷ್ಟೊಂದೆಲ್ಲ ಜ್ಞಾನ ಇಟ್ಟಿದೀವಿ ಅಂತಂದ್ಮೇಲೆ ಅದನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಬೇಕು, ಈ ನಿಮ್ಮ ಇಂದ್ರಿಯ ಸುಖಗಳಿಗೋಸ್ಕರ ಬಳಸ್ಬೇಕು. ನೀವು ಯೋಚನೆ ಮಾಡಿ, ಎಲ್ಲ ಪಾಪ ಮತ್ತೆ ನಿಮ್ಮ ತಾನೇ ಬಂದು ತಲುಪ್ತದೆ ಹೊರತು ಇನ್ಯಾರು ಅದನ್ನ ಎತ್ಕೊಂಡು ಹೋಗೋದಿಲ್ಲ. ನೀವು ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ದಯವಿಟ್ಟು ಇನ್ ಮುಂದಾದ್ರೂ ಯಾರಾನ ಬೇರೆ ಬೇರೆ ರೀತಿ ಸಂಬಂಧಗಳಲ್ಲಿ, ಬೇರೆ ಅನೈತಿಕ ಸಂಬಂಧಗಳಲ್ಲಾಗ್ಲಿ, ಬೇಡದೇ ಇರುವಂತ ಸಂಬಂಧಗಳಲ್ಲಿ ಮನೇನ ಯಾಮಾರಿಸ್ಕೊಂಡು, ಗಂಡ ಹೆಂಡತಿನ ಯಾಮಾರಿಸ್ಕೊಂಡು, ಹೆಂಡತಿ ಗಂಡನ ಯಾಮಾರಿಸ್ಕೊಂಡು, ಏನು ಪ್ರೇಯಸಿ ಪ್ರೇಯಸನ್ನ ಯಾಮರ್ಸ್ಕೊಂಡು, ಪ್ರೇಯಸ ಪ್ರೇಯಸಿನ ಯಾಮರ್ಸ್ಕೊಂಡು ಈ ರೀತಿ ಬದುಕ್ತಾ ಇದ್ರೆ ದಯವಿಟ್ಟು ಹಿಂದೆ ಬಿಡಿ. ನಿಮ್ಮ ಉತ್ತಮವಾದ ಸಮಾಜ ನಿರ್ಮಾಣ ಆಗಬೇಕು ಅಂದ್ರೆ ಪ್ರತಿಯೊಬ್ಬರು ಬದಲಾಗಬೇಕು. ಇವನ್ನೆಲ್ಲ ತ್ಯಜಿಸಿ ಭಗವಂತನ ಸ್ಮರಣೆ ಮಾಡಿ, ದೇಶಕ್ಕೋಸ್ಕರ ಬದುಕಿ, ದೇಶಕ್ಕೋಸ್ಕರ ಬಾಳಿ, ದೇಶಕ್ಕೆ ಏನಾದ್ರು ಕೊಡುಗೆ ಕೊಟ್ಟಿದ್ದೀವಿ ಅಂತ ಹೋಗ್ಬೇಕು. ನಾಯಿನೂ ಹಂದಿನೂ ಬಲ್ಲವೂ ಇರ್ತವೆ, ಎಲ್ಲ ಸಂಸಾರ ಮಾಡ್ತವೆ, ಹತ್ತತ್ತು ಮೂರು ಹತ್ತತ್ತು ಮಕ್ಕಳು ಮಾಡ್ತವೆ, ಒಂದೊಂದ್ ಸತಿಗೆ 15 15 ಮರಿ ಆಗ್ತವೆ. ಅದಕ್ಕೂ ನಿಮ್ಗೂ ಏನು ವ್ಯತ್ಯಾಸ ಇಲ್ವಲ್ಲ. ನೋಡಿ, ಹೆಂಗೋ ಬದುಕಬೇಕು ಅಂತಂದ್ರೆ ಹೆಂಗೋ ಬದುಕೋದಲ್ಲ. ಅದಕ್ಕೆ ತಾನೇ ನಿಮ್ಗೆ ಭಗವಂತ ಬುದ್ಧಿ ಕೊಟ್ಟಿರೋದು, ಜ್ಞಾನ ಕೊಟ್ಟಿರೋದು, ಇಷ್ಟೊಂದು ವಿಚಾರತೆ ಕೊಟ್ಟಿರೋದು. ಮೇಲೆಲ್ಲ ಅಲಂಕಾರ ಮಾಡ್ಕೊಂಬಿಟ್ಟು ಒಳಗಡೆ ಎಲ್ಲ ವಿಷ ತುಂಬ್ಕೊಂಡಿದ್ರೆ, ಒಳಗಡೆ ಎಲ್ಲ ಮೋಸ ಮಾಡೋದು ಕಲ್ತಿದ್ರೆ, ಒಳಗಡೆ ಎಲ್ಲ ಇದ್ ಕಲ್ತಿದ್ರೆ ಎಲ್ಲಿ ಭಗವಂತ ಮೆಚ್ತಾನೆ ಅಲ್ವಾ? ಆ ಕ್ಷಣಕ್ಕೆ ನೀವು ಆನಂದ ಪಡ್ತಾ ಇರ್ಬೋದು, ಆ ಕ್ಷಣಕ್ಕೆ ನೀವು ಖುಷಿ ಪಡ್ತಾ ಇರ್ಬೋದು. ಮುಂದಕ್ಕೆ ದೊಡ್ಡ ದೊಡ್ಡ ಪ್ರಪಾತಕ್ಕೆ ತಲುಪುತ್ತೆ, ನಿಮ್ಮ ಮರ್ಯಾದೆ ಎಲ್ಲ ಕೆಡುತ್ತೆ, ನೀವು ಉಳಿಸ್ಕೊಂಡು ಸಂಪಾದನೆ ಮಾಡಿರುವಂಥ ಅಷ್ಟು ನಿಮ್ಮ ಜೀವನದ ಬದುಕು ಹೋಗುತ್ತೆ. ನೋಡಿ, ಹೇಳ್ಬೋದು ಅನೇಕ ಇವಾಗ ಏನು ಟಾಪಿಕ್ ಬರ್ತಾ ಇದೆ ಅಂತಂದ್ರೆ, ನೋಡಿ, ನೀವೇನು ಗಂಡಸರು ನಮ್ಗೆಲ್ಲ ಹೆಣ್ಮಕ್ಳುಗಳು ಅನ್ಯಾಯ ಮಾಡಿದ್ವಾ, ಕೊಲೆ ಮಾಡಿದ್ವಾ, ಇವಾಗ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ, ಎಲ್ಲ ಸಮ ಸಮ ಆಯ್ತಾ ಇದೆ, ಈ ರೀತಿನೂ ಮಾತಾಡ್ತಾರೆ. ನೋಡಿ, ಭಾರತ ದೇಶದಲ್ಲಿ ಹುಟ್ಟಿದ್ದೀರಾ ಅಂತಂದ್ಮೇಲೆ ಎಲ್ಲರಿಗೂ ಒಂದೇ ರೀತಿ ಕಾನೂನು ಇದೆ ಅಲ್ವಾ? ಕಾನೂನು ತಕ್ಕನಾಗಿ ಬದುಕಿ. ನೋಡಿ, ನಿಮ್ಮ ಮನಸ್ಸಾಕ್ಷಿಗೆ ಒಪ್ಪೋ ರೀತಿ ಬದುಕಿ, ಅದು ಒಳ್ಳೇದು ಮಾಡ್ತಾ ಮಾಡೋದಕ್ಕೆ ಬದುಕಿ, ಒಳ್ಳೇದು ಮಾತ್ರ ಚಿಂತನೆ ಮಾಡೋದಕ್ಕೆ ಬಳಸ್ಕೊಳ್ಳಿ. ಕಾನೂನಾತ್ಮಕ ಹೋರಾಟ ಮಾಡಿ, ಕಾನೂನಾತ್ಮಕವಾಗಿ ವಿಚ್ಛೇದನ ತಗೊಳ್ಳಿ, ಕಾನೂನಾತ್ಮಕವಾಗಿ ಏನಾರು ಮಾಡಿ. ಕೊಲೆ ಆಗಲಿ, ಸೂಸೈಡ್ಗಳು ಮಾಡ್ಕೊಳ್ಳೋದಾಗ್ಲಿ, ಈ ರೀತಿ ಮುಂದೆ ಸಾಗಬಾರ್ದು. ಹೌದು, ಏನು ಸಮಾನ ಅಂತಂದ್ಮೇಲೆ ವಿದ್ಯಾಭ್ಯಾಸ ಬಂದಿದೆ, ಅವರು ಹಣ ಸಂಪಾದನೆ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ಯೋಗ್ಯವಾಗಿ ಇಟ್ಕೊಳ್ಳಿ. ನಿಮ್ಗೆ ಗೊತ್ತು ತಾನೆ, ಬುದ್ಧಿ ಇದೆ ತಾನೆ ನಿಮ್ಗೆ, ಅದನ್ನ ಯೋಗ್ಯವಾಗಿ ಇಟ್ಕೊಳ್ಳಿ, ಯೋಗ್ಯವಾಗಿ ಬದುಕೋಣ, ಯೋಗ್ಯವಾಗಿ ಬದುಕಿ ದೇಶಕ್ಕೆ ಒಳ್ಳೆ ಕೊಡುಗೆ ಕೊಡೋಣ, ಎಲ್ಲರಿಗೂ ಒಳ್ಳೇದನ್ನು ಬಯಸೋಣ, ಒಳ್ಳೇದನ್ನು ಮಾತಾಡೋಣ, ಎಲ್ಲರೂ ಪ್ರೀತಿಯಿಂದ ಬದುಕೋಣ. ನೋಡಿ, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರು ಕುಟುಂಬಸ್ಥರಿಗೆ ತಲುಪಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.